ಹಿಂದಿನ ಭಾಗದಲ್ಲಿ ಯಾರ ಸವಾಸನೂ ಬೇಡ, ಏನೂ ಬೇಡ, ಮನೆಯವ್ರು ಹೇಳ್ದಾಗ ಕೇಳ್ಕೊಂಡು ನೆಮ್ಮದಿಯಾಗಿರೋಣ ಅಂತ ಸಂಜನಾ ಅನ್ಕೊಂಡಿರ್ತಾಳೆ. ಆದರೆ ಅದೇ ಟೈಮಿಗೆ ಕರೆಕ್ಟಾಗಿ ಶ್ರೀಕಾಂತ್ ಬಂದು ತಾನು ಅವಳನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಪ್ರಪೋಸ್ ಮಾಡ್ತಾನೆ. ಮೊದಲೇ ಏನು ನಿರ್ಧಾರ ಮಾಡಬೇಕು ಅನ್ನೋದು ಅವಳ ತಲೆಯಲ್ಲಿಲ್ಲ, ಅಷ್ಟು ಕನ್ಫ್ಯೂಸ್ ಆಗಿದ್ದಾಳೆ. ಇವಾಗ ನೋಡಿದ್ರೆ ಶ್ರೀಕಾಂತ್ ಕೂಡ ಬಂದು ಪ್ರಪೋಸ್ ಮಾಡಿದ್ದಾನೆ. ಮುಂದೆ ಏನು ಮಾಡ್ತಾಳೆ, ಯಾರನ್ನ ಅಂತ ಒಪ್ಕೋತಾಳೆ? ಹೋಗ್ಲಿ, ಅವಿನಾಶೇ ಬೆಸ್ಟು, ಅವನಿಗೋಸ್ಕರನೇ ಕಾಯ್ತೀನಿ ಅಂತ ಸುಮ್ಮನಾಗ್ತಾಳ. ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಲ್ಲ, ಕಾಲೇಜ್ ದಿನದಲ್ಲಿ ಒಂದಿನನೂ ನನ್ನ ಕಡೆ ನೋಡ್ದವನೇ ಅಲ್ಲ, ನನ್ನ ಮಾತಾಡ್ಸ್ದವನೇ ಅಲ್ಲ. ಅವನು ಇವಾಗ ಸಡನ್ ಆಗಿ ಬಂದು ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ, ಕಾಲೇಜ್ ಸ್ಟಾರ್ಟಿಂಗ್ ಇಂದಾನು ನಾನು ನಿನ್ನ ಲವ್ ಮಾಡ್ತಿದ್ದೀನಿ, ನಿನಗೆ ಹೇಳ್ಬೇಕು ಅನ್ಕೊಂಡೆ ಹೇಳೋದಕ್ಕಾಗಿಲ್ಲ, ಅದಕ್ಕೆ ಇವಾಗ ಹೇಳ್ತಿದ್ದೀನಿ ಅಂತದನಲ್ಲ. ನನ್ಗೇನ್ ಮಾಡ್ಲಿ, ಮೊದಲೇ ತಲೆ ಕೆಟ್ಟು 12 ಎಣ ಆಗ್ತಿದೆ. ಇವ್ರೆಲ್ಲರ ದಸೆಯಿಂದ ನಂಗಂತೂ ನೆಮ್ಮದಿನೇ ಇಲ್ದಿದ್ದಂಗೆ ಆಗಿದೆ. ಇವರೆಲ್ಲ ಏನ್ ಅಂದ್ಕೊಂಡಿದಾರೋ ನನಗೆ ಅರ್ಥ ಆಗ್ತಿಲ್ಲ. ಅಲ್ಲ, ಇವ್ರ ಮೂರ್ ಜನದ ಮಧ್ಯೆ ಸಿಕ್ಕಾಕೊಂಡೆ ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಲವರೆಲ್ಲ ಅದ್ ಹೇಗ್ ಫ್ಲರ್ಟ್ ಮಾಡ್ತಾರೋ ಏನೋ, ಯಾರಾದ್ರೂ ಒಬ್ರು ಸೀರಿಯಸ್ ಆಗಿ ಲವ್ ಮಾಡಿ ನನ್ನಿನ್ನ ಬಿಡೋದೇ ಇಲ್ಲ ಅಂತ ಹೇಳ್ಬಿಟ್ರೆ ಅದ್ ಹೇಗ್ ಬಚಾವ್ ಆಗ್ತಾರೋ ನನ್ಗಂತೂ ಅರ್ಥನೇ ಆಗ್ತಿಲ್ಲ. ನನಗಂತೂ ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇವರಿಂದ ದೂರ ಹೋದ್ರೆ ಸಾಕಾಗಿದೆ. ಅಯ್ಯೋ, ಇವನೇನು ನನಗೆ ಫೋನ್ ಮಾಡ್ತಾ ಇದ್ದಾನೆ.
ಹಲೋ, ಹಾಯ್ ಸಂಜು, ಏನು ಮಾಡ್ತಾ ಇದೆಯಾ?
ನಾನು ಇದ್ದೆ, ನೀನೇನ್ ಮಾಡ್ತಿದ್ಯಾ? ಹೌದು, ನನ್ನ ಫೋನ್ ನಂಬರ್ ನಿನ್ಗೆ ಹೇಗೆ ಸಿಕ್ತು?
ಅದು I am really sorry, ನಾನು ಪಿಂಕಿ ಹತ್ರ ಇಸ್ಕೊಂಡೆ.
ಅಯ್ಯೋ, ಅವಳೊಬ್ಳು ನಾನು ಹೇಳ್ದೆ ಕೇಳ್ದೇನೆ ನಂಬರ್ ಕೊಟ್ಟಿದ್ದಾಳೆ.
ಹಲೋ ಸಂಜನಾ, ಕೇಳಿಸ್ತಾ ಇದೆಯಾ? ಅದೇನಂದರೆ ನಾನು ಅಲ್ಲಿ ಮಾತಾಡಿದ್ಮೇಲೆ ನೀವೇನೂ ರಿಯಾಕ್ಟ್ ಆಗ್ದೇ ಹೊರ್ಟೋಗ್ಬಿಟ್ರಿ. ಹಾಗಾಗಿ ನೀವು ಬೇಜಾರು ಮಾಡ್ಕೊಂಡ್ರಾ ಏನು ಅಂತ ನಾನು ಅವಳ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿದೆ. ನೀವು ಅವಳಿಗೇನು ಹೇಳೋದಕ್ಕೆ ಹೋಗಬೇಡಿ.
ಹೇ, ಹಾಗೇನಿಲ್ಲ, ನಾನು ಅವಳಿಗೇನು ಹೇಳಲ್ಲ ಬಿಡಿ. ಮತ್ತೆ ಏನು ಫೋನ್ ಮಾಡಿದ್ದು?
ಅದು ನಾನು ನನ್ನ ಮನಸ್ಸಲ್ಲಿರೋ ಫೀಲಿಂಗ್ಸ್ನ ನಿಮ್ಮ ಹತ್ರ ಹೇಳ್ಕೊಂಡೆ, ಆದರೆ ನೀವೇನೂ ಅದಕ್ಕೆ ರಿಪ್ಲೈ ಮಾಡಿಲ್ವಲ್ಲ, ಹಾಗಾಗಿ ಕೇಳೋಣ ಅಂತ.
ಅಯ್ಯೋ, ಇವಾಗ ಏನು ಹೇಳಲಿ, ಈ ಲವ್ ಎಲ್ಲ ಬೇಡ ಅಂತ ನನ್ನ ಪಾಡಿಗೆ ನೆಮ್ಮದಿಯಾಗಿರೋಣ ಅನ್ಕೊಂಡ್ರು ಬಿಡಲ್ವಲ್ಲ.
ಸಂಜನಾ, ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು? ಹಲೋ.
ಅದು ಶ್ರೀಕಾಂತ್ ನೋಡಿ, ನನಗೆ ಈ ಲವ್ ಎಲ್ಲ ಆಗ್ಬರಲ್ಲ, ಹಾಗಾಗಿನೇ ನಾನು ಸಿಂಗಲ್ ಆಗಿರೋದು. ಸೊ ಪ್ಲೀಸ್ ಈ ವಿಷಯನ ಇಲ್ಲಿಗೆ ಬಿಟ್ಬಿಡು.
ಸಂಜನಾ ಪ್ಲೀಸ್ ಕಣೆ, ಹೀಗೆ ಇಷ್ಟು ಈಸಿಯಾಗಿ ಹೇಳಬೇಡ. ನಾನು ನಿನ್ನ ಕಾಲೇಜ್ ಸ್ಟಾರ್ಟಿಂಗಿಂದನೂ ಪ್ರೀತಿ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟು ಈಸಿಯಾಗಿ ಆಗಲ್ಲ ಅಂತ ಹೇಳಬೇಡ.
ನೋಡು ಶ್ರೀಕಾಂತ್, ನೀನು ಲವ್ ಮಾಡ್ತಿದ್ದೆ ಅಂತ ಹೇಳ್ದೆಯಲ್ಲ, ಅದೆಲ್ಲ ಕಾಲೇಜ್ ಟೈಮಲ್ಲಿ ಆಗಿರೋದು. ಜಸ್ಟ್ ಕ್ರಶ್ ಆಗಿರತ್ತೆ ಅಷ್ಟೇ. ನೀನು ಅದನ್ನೇ ಲವ್ ಅಂತ ಯೋಚನೆ ಮಾಡಿ ನಿನ್ನ ಲೈಫ್ ಹಾಳು ಮಾಡ್ಕೋಬೇಡ. ನೋಡು, ನನಗಿಂತನೂ ತುಂಬ ಒಳ್ಳೆ ಹುಡುಗಿನೇ ಸಿಗ್ತಾಳೆ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಪ್ಲೀಸ್.
ಸಂಜನಾ ಪ್ಲೀಸ್ ಹೀಗೆಲ್ಲ ಹೇಳಬೇಡ. ನೋಡು, ನಿನ್ನ ಕಾಲೇಜ್ ಟೈಮಲ್ಲಿ ಇಷ್ಟಪಟ್ಟಿರೋದು ನಿಜಾನೇ, ಆದರೆ ಅವಾಗ ಹೇಳೋದಕ್ಕಾಗಿಲ್ಲ ಅಷ್ಟೆ. ಹಾಗಂತ ನಿನ್ನ ಪ್ಲೇಸಿಗೆ ರೀಪ್ಲೇಸ್ ಮಾಡಬೇಕು ಅಂತ ಆಗಿದ್ರೆ ಇಷ್ಟರಲ್ಲಿ ನಾನು ತುಂಬ ಜನ ಹುಡುಗಿರ್ನ ನೋಡಿರ್ತಿದ್ದೆ, ಯಾರನ್ನೋ ಒಬ್ಳನ್ನ ರೀಪ್ಲೇಸ್ಮೆಂಟ್ ಕೂಡ ಮಾಡಿರ್ತಿದ್ದೆ. ಆದರೆ ನನ್ನ ಮನಸ್ಸಲ್ಲಿ ನೀನೇ ಇರೋದು, ನನಗೆ ನೀನೇ ಬೇಕು, ಅದಕ್ಕೆ ಹೇಳ್ತಾ ಇರೋದು. ಪ್ಲೀಸ್ ಒಪ್ಕೋ.
ಶ್ರೀಕಾಂತ್ ಪ್ಲೀಸ್ ಅರ್ಥ ಮಾಡ್ಕೊ. ನೋಡು, ಈ ಪ್ರೀತಿ ಪ್ರೇಮ ಇವ್ಯಾವುದು ನನ್ಗಾಗ್ ಬರಲ್ಲ. ಅದು ಅಲ್ದೇನೆ ಮನೇಲಿ ಗೊತ್ತಾದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು. ದಯವಿಟ್ಟು ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ನಿನ್ಗೆ ಒಳ್ಳೆ ಹುಡುಗಿ ಸಿಗ್ತಾಳೆ, ನೀನು ಬೇರೆ ಹುಡುಗಿನ ನೋಡಿ ಲವ್ ಮಾಡು.
Hello hello Sanjana, hello.
ಛೇ, ನನಗೆ ಯಾಕೆ ಹೀಗಾಗ್ತಿದೆ? ನಾನು ಇಷ್ಟಪಟ್ಟವ್ ನೋಡಿದ್ರೆ ನನ್ನ ಇಷ್ಟಪಡ್ತಿಲ್ಲ, ಪ್ರೀತಮ್ ನೋಡಿದ್ರೆ ನನ್ನ ಮದುವೆ ಆಗೋದ್ರ ಬಗ್ಗೆ ಹೇಳ್ತಿದ್ದಾರೆ, ಶ್ರೀಕಾಂತ್ ನೋಡಿದ್ರೆ ನಾನು ಕಾಲೇಜ್ ಟೈಮಲ್ಲೇ ಪ್ರೀತಿ ಮಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ. ನನಗಂತೂ ತಲೆ ಎಲ್ಲ ಕೆಟ್ಟೋಗ್ತಿದೆ. ಛೇ, ಯಾರ ಸವಾಸನೂ ಬೇಡ, ಸುಮ್ಮನೆ ನನ್ನಿಂದ ಅವ್ರ ಲೈಫ್ ಹಾಳಾಗೋದು ಬೇಡ. ನೆಮ್ಮದಿಯಾಗಿ ನನ್ನ ಪಾಡಿಗೆ ನಾನಿರೋದು ಒಳ್ಳೇದು.
ಹಾಯ್ ಜೂನಿಯರ್, ಹೇಗಿದೆಯಾ?
ನೋಡಿ ಸೀನಿಯರ್, ನನಗಂತೂ ಸಾಕಾಗಿದೆ. ನಾನು ಡೈರೆಕ್ಟಾಗೇ ಹೇಳ್ತಾ ಇದ್ದೀನಿ ನೋಡಿ, ನಾನು ಲವ್ ಮಾಡೋದಾಗ್ಲಿ ನನ್ನ ಹಿಂದೆ ಬರೋದಾಗ್ಲಿ ಮಾಡಬೇಡಿ. ನಮ್ಮ ಮನೇಲಿ ಒಪ್ಪಲ್ಲ ಅಂತ ಹೇಳಿದ್ದೀನಿ ತಾನೇ. ಆಮೇಲೆ ಇದರಿಂದ ನಿಮಗೆ ಪ್ರಾಬ್ಲಮ್. ಇವಾಗ ಫೀಲಿಂಗ್ಸ್ ಬೆಳೆಸ್ಕೊಂಡು ಆಮೇಲೆ ಒಪ್ಪಿಲ್ಲ ಅಂದ್ರೆ ನಿಮಗೆ ಹರ್ಟ್ ಆಗುತ್ತೆ, ಅದಕ್ಕೆ ಹೇಳ್ತಾ ಇರೋದು.
ಹೇ ಜೂನಿಯರ್, ನೀನು ಅಷ್ಟೆಲ್ಲ ಯೋಚನೆ ಮಾಡಬೇಡ, ನನಗೇನಂತ ಹರ್ಟ್ ಆಗಲ್ಲ. ನೋಡು, ನೀನು ನನ್ನ ಲೈಫಿಗೆ ಬಂದರೆ ಖುಷಿ ಆಗುತ್ತೆ. ಅದು ಬಿಟ್ಟು ನೀನು ಸಿಕ್ಕಿಲ್ಲ ಅಂತ ನಾನು ಬೇಜಾರೇನು ಮಾಡ್ಕೊಳ್ಳಲ್ಲ. ಏನು ಮಾಡೋದಕ್ಕಾಗಲ್ಲ, ಎಲ್ಲರೂ ಎಲ್ರಿಗೂ ಸಿಗ್ತಾರಾ? ನೀನು ಸಿಕ್ಕರೆ ಖುಷಿ ಆಗುತ್ತೆ, ಇಲ್ಲ ಅಂದರೆ ಬೇರೆ ಯಾರನ್ನಾರು ಮದುವೆ ಆಗಬೇಕು ಅಷ್ಟೇ. ಅದು ಅಲ್ಲದೆ ಮನೇಲಿ ಒಪ್ಪಿ ನಾವು ಮದುವೆ ಆಗೋದಕ್ಕೆ ಇನ್ನೂ ಟೈಮ್ ಇದೆ ಅಲ್ವಾ? ಯಾರಿಗೆ ಗೊತ್ತು, ಒಪ್ಕೊಂಡ್ರು ಒಪ್ಕೋಬೋದು.
ಸರಿ, ಹಾಗಾದ್ರೆ ಹೇಗೂ ಇನ್ನೂ ಟೈಮ್ ಇದೆ ತಾನೇ. ನೋಡಿ, ಅಲ್ಲಿವರೆಗೂ ನನ್ನ ಹಿಂದೆ ಸುತ್ತೋದಾಗ್ಲಿ ನನ್ನ ಹತ್ರ ಕೇಳೋದಾಗ್ಲಿ ಅದನ್ನೆಲ್ಲ ಮಾಡಬೇಡಿ. ಜಸ್ಟ್ ಫ್ರೆಂಡ್ ತರ ಇರಿ ಸಾಕು.
ಸರಿ ಸರಿ ಜೂನಿಯರ್, ಯಾಕಿಷ್ಟು ಕೋಪ ಮಾಡ್ಕೋತಿದ್ಯಾ? ಸರಿ, ಇನ್ಮೇಲೆ ನಿನ್ನ ಹತ್ರ ಬಂದು ಏನನ್ನೂ ಕೇಳಲ್ಲ, ಓಕೆನಾ? ಸರಿ, ನಾನು ಇನ್ನು ಹೊರಡ್ತೀನಿ.
ಸಂಜನಾ, ಯಾಕೆ ಅಷ್ಟು ಜೋರಾಗಿ ಮಾತಾಡ್ದೆ? ಪಾಪ ಅವ್ರಿಗೆ ಬೇಜಾರಾಯ್ತು ಅನ್ಸತ್ತೆ. ಅಷ್ಟೊಂದು ಕೋಪ ಮಾಡ್ಕೊಂಡು ಯಾಕೆ ಮಾತಾಡೋದಕ್ಕೆ ಹೋದೆ? ಇನ್ನೇನೆ ಮತ್ತೆ, ನನಗೂ ಸಾಕಾಗಿದೆ. ಯಾಕಾದ್ರೂ ಬಂದ್ ತಲೆ ತಿಂತಾರೋ ಅನ್ಸ್ತಿದೆ. ನನ್ನ ಪಾಡಿಗೆ ನನ್ನ ಇರೋದಕ್ಕೆ ಬಿಡೋದೇ ಇಲ್ಲ ಅಂತೀನಿ. ಒಂದಿನ ಇವನ್ ಬಂದ್ರೆ ಒಂದಿನ ನಿನ್ ಫ್ರೆಂಡ್ ಶ್ರೀಕಾಂತ್ ಬರ್ತಾನೆ. ಯಾರನ್ನ ಅಂತ ಏನಂತ ಹೇಳಿ ನಾನು ಅವ್ರಿಗೆ? ಎಲ್ರನ್ನೂ ಮದ್ವೆ ಆಗಕ್ಕಾಗುತ್ತೇನೆ? ಏನು ಶ್ರೀಕಾಂತ? ಅವನೆಲ್ಲೇ ಸಿಗ್ತಾ ನಿನ್ಗೆ? ಅವನೇನ್ ಹೇಳ್ದ? ನನ್ನ ಹತ್ರ ನಿನ್ ನಂಬರ್ ಕೂಡ ತಗೊಂಡ.
ಅಬ್ಬಾ, ಅವನಾ ನಮ್ಮ ಆಫೀಸಿಗೆ ಬಂದು ಜಾಯಿನ್ ಆಗಿದ್ದಾನೆ. ನನ್ಗಂತೂ ದಿನ ಬೆಳಗಾದ್ರೆ ಟಾರ್ಚರ್ ಕಣೆ, ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಯಾವಾಗ ನೋಡಿದ್ರು ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ತಲೆ ತಿಂತಾನೆ. ನನಗ್ ನೀನೇ ಬೇಕು, ನೀನ್ ಬಿಟ್ಟು ಬೇರೆ ಯಾರು ಬೇಡ ಅಂತ ಹೇಳಿದ್ದನ್ನೇ ಹೇಳ್ತಾನೆ. ಏನು ಹಾಗೆ ಹೇಳಿದ್ನ? ಒಳ್ಳೇದಾಯ್ತಲ್ಲೇ, ಅವನಿಗೆ ನೀನೇ ಬೇಕು ಅಂತ ಕಾಯ್ತಾ ಇದ್ದಾನೆ. ಒಂಥರ ಯೋಚನೆ ಮಾಡಿದ್ರೆ ಪ್ರೀತಮ್ಗಿಂತ ಶ್ರೀಕಾಂತೆ ಬೆಟರು. ನಾನ್ ಹೇಳೋದಾದ್ರೆ ನೀನ್ ಶ್ರೀಕಾಂತ್ನ ಒಪ್ಕೊಳ್ಳೋದೇ ಬೆಸ್ಟ್ ಕಣೆ. ಕಾಲೇಜಲ್ಲಿ ಲವ್ ಮಾಡಿ ಇನ್ನು ನಿನ್ಗೋಸ್ಕರನೇ ಕಾಯ್ತಾ ಇದ್ದಾನೆ, ನೀನೇ ಬೇಕು ಅಂತ ಹೇಳ್ತಾ ಇದ್ದಾನೆ. ಪಿಂಕಿ, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ನಿನ್ಗೇನ್ ತಲೆ ಕೆಟ್ಟಿದ್ಯಾ? ಅಲ್ಲ ಕಣೆ, ಅವ್ನ್ ಪ್ರೀತಿ ಮಾಡಿದ್ರೆ ಸಾಕಾ, ನನ್ ಮನ್ಸಲ್ಲಿ ಇರೋದ್ ಬೇಡ. ನೋಡು, ನನ್ಗಂತೂ ಇವಾಗ ಪ್ರೀತಿ ಮೇಲೆ ಯಾವ ನಂಬಿಕೆನೂ ಇಲ್ಲ. ಅಷ್ಟಕ್ಕೂ ಈ ಲವ್ ಎಲ್ಲ ಕಂಡ್ರೆ ಮೈಯೆಲ್ಲ ಉರ್ದೋಗ್ತಿದೆ. ಒಂದ್ ಟೈಮಲ್ಲಿ ಅವಿ ನಂಗಿಷ್ಟ ಆಗಿದ್ದ ನಿಜ, ಆದ್ರೆ ಪ್ರೆಸೆಂಟ್ ನನ್ಗೆ ಯಾರು ಬೇಡ. ನಾನ್ ಸುಮ್ನೆ ನನ್ ಪಾಡಿಗೆ ಸಿಂಗಲ್ ಆಗಿ ನೆಮ್ಮದಿಯಾಗಿರ್ಬೇಕು ಅನ್ಕೊಂಡಿದೀನಿ. ಈ ಪ್ರೀತಿ ಪ್ರೇಮ ನನಗ್ ಸೆಟ್ ಆಗಲ್ಲ ಅಂತ ನನ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಏ ಸಂಜು, ಅದ್ ಹಾಗಲ್ಲ ಕಣೆ, ನೀನೇ ಯೋಚನೆ ಮಾಡು. ಪ್ರೀತಮ್ ಜಸ್ಟ್ ಏನ್ ಹೇಳ್ದ, ನೀನ್ ಸಿಕ್ಕಿಲ್ಲ ಅಂದ್ರೆ ಬೇರೆ ಯಾರನ್ನಾರು ಮದ್ವೆ ಆಗ್ತೀನಿ, ನೀನ್ ಸಿಕ್ಕರೆ ನನಗೆ ಖುಷಿ ಆಗುತ್ತೆ ಅಂತ ಹೇಳ್ದ ತಾನೆ, ಅದಕ್ಕೆ ಹೇಳ್ತಾ ಇರೋದು. ಆದ್ರೆ ಶ್ರೀಕಾಂತ್ ಹಾಗೆ ಹೇಳಲಿಲ್ಲ, ನೀನೇ ಬೇಕು ಅಂತ ಹೇಳ್ದ ಅಂತ ನೀನೇ ಹೇಳ್ದಿಯಲ್ವಾ, ಅದಕ್ಕೆ ಬೆಸ್ಟ್ ಅಂದ್ರೆ ಶ್ರೀಕಾಂತ್ನ ನೀನ್ ಒಪ್ಕೊಳ್ಳೋದೇ ಬೆಸ್ಟ್ ಕಣೆ. ಪಿಂಕಿ, ನೀನ್ ಹೇಳ್ತಿರೋದೇನೋ ಸರಿ ಕಣೆ, ಅವ್ನು ನಿಜವಾಗ್ಲೂ ನನ್ನ ಇಷ್ಟಪಡ್ತಿದ್ದಾನೆ, ಹಾಗಾಗಿನೇ ನಾನೇ ಬೇಕು ಅಂತ ಕಾಯ್ತಿದ್ದಾನೆ. ಆದ್ರೆ ನನ್ ಮನ್ಸಲ್ಲಿ ಅವನ ಮೇಲೆ ಆ ಥರ ಫೀಲಿಂಗ್ಸೇ ಇಲ್ಲ ಕಣೆ. ಹಾಗಿರುವಾಗ ನಾನ್ ಸುಮ್ಮನೆ ಒಪ್ಕೊಳಕ್ಕಾಗತ್ತಾ ಹೇಳು? ಅಕಸ್ಮಾತ್ ಸುಮ್ನೆ ಒಪ್ಕೊಂಡ್ರು ಮುಂದೆ ಒಂದಿನ ನನ್ಗೆ ಅವ್ನ್ ಬೇಡ ಅನ್ಸ್ಬಿಟ್ರೆ ಅವಾಗ ಅವ್ನ ಲೈಫಲ್ಲಿ ನಾನು ಆಟ ಆಡ್ದಂಗಾಗಲ್ವಾ? ನೋಡು, ನನ್ಗಂತೂ ಈ ಲವ್ ಮೇಲೆ ಯಾವ ಫೀಲಿಂಗ್ಸೂ ಇಲ್ಲ. ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿರ್ಬೇಕು ಅನ್ಕೊಂಡಿದೀನಿ. ಅಲ್ಲ ಕಣೆ, ಕೆಲವು ಹುಡುಗಿಯರೆಲ್ಲ ಅದು ಹೇಗೆ ಅಷ್ಟೊಂದು ಜನ ಹುಡುಗರ್ನ ಮೇಂಟೈನ್ ಮಾಡ್ತಾರೆ? ನನ್ಗಂತೂ ಜಸ್ಟ್ ಪ್ರಪೋಸ್ ಮಾಡಿದ್ದಕ್ಕೇನೆ ಅವರಿಂದ ಹೇಗೆ ತಪ್ಪಿಸ್ಕೊಳ್ಳೋದಪ್ಪ ಅಂತ ಕಾರಣಗಳನ್ನ ಹುಡುಕ್ತಾ ಇದ್ದೀನಿ. ಆದ್ರೆ ಕೆಲವರೆಲ್ಲ ಎಷ್ಟು ಫ್ಲರ್ಟ್ ಮಾಡ್ತಾರೆ, ಅವರೆಲ್ಲ ಹೇಗೆ ಅವ್ರ ಜೊತೆ ಮಿಂಗಲ್ ಆಗ್ತಾರೋ, ಅವರಿಂದ ಹೇಗೆ ತಪ್ಪಿಸ್ಕೋತಾರೋ ನನ್ಗಂತೂ ಅರ್ಥನೇ ಆಗ್ತಿಲ್ಲ. ಯಾರಾದ್ರೂ ಒಬ್ಬ ಹುಡ್ಗ ನಿಜವಾಗ್ಲೂ ಪ್ರೀತಿ ಮಾಡಿ ಏನಾದ್ರೂ ಪ್ರಾಬ್ಲಮ್ ಮಾಡಿದ್ರೆ ಏನೇ ಮಾಡ್ತಾರೆ? ಅಯ್ಯೋ ಸಂಜನಾ, ಅದೆಲ್ಲ ಕಲೆ ಕಣೆ, ಎಲ್ಲ ಹುಡ್ಗಿರ್ಗೂ ಇರಲ್ಲ. ಅದ್ರಲ್ಲೂ ನಿನ್ನ ಹಾಗೆ ಅವ್ರ ಲೈಫ್ ಹಾಳಾಗ್ಬಾರ್ದು, ಅವ್ರ ಮನ್ಸಿಗೆ ಬೇಜಾರಾಗ್ಬಾರ್ದು ಅಂತ ಯೋಚನೆ ಮಾಡೋರ್ಗಂತೂ ಅದೆಲ್ಲ ಕಲೆ ಬರೋದು ಇಲ್ಲ ಬಿಡು. ಫ್ಲರ್ಟ್ ಮಾಡೋರ್ಗೆ ಅದೆಲ್ಲ ಇರಲ್ಲ ಕಣೆ. ಹೇಗೂ ಟೈಮ್ ಪಾಸಿಗೆ ಸಿಕ್ಕಿದಾರಲ್ಲ ಅಷ್ಟೇ ಸಾಕು, ಅವರಿಂದ ಖರ್ಚು ಮಾಡ್ಸೋಣ ಅಷ್ಟೇ ಯೋಚನೆ ಮಾಡೋದು. ನನ್ಗಂತೂ ಅದ್ ಯಾವ ಆಸೆನೂ ಇಲ್ಲ ಕಣೆ. ಯಾರ ಲೈಫಲ್ಲೂ ನನ್ನಿಂದ ಪ್ರಾಬ್ಲಮ್ ಆಗ್ಬಾರ್ದು, ಅವರಿಗೆ ನನ್ನಿಂದ ಹರ್ಟ್ ಆಗ್ಲೂಬಾರ್ದು. ಅದಕ್ಕೆ ನನ್ನ ಪಾಡಿಗೆ ನನ್ನ ಕೆಲಸ ಆಯ್ತು, ನನ್ನ ಜೀವನ ಆಯ್ತು, ನನ್ನ ನೆಮ್ಮದಿನ ಹುಡ್ಕೋತೀನಿ. ಅದು ಬಿಟ್ಟು ಯಾರನ್ನೂ ಒಪ್ಕೊಳ್ಳಲ್ಲ. ಹೇಗೋ ಮನೇಲಿ ಅಪ್ಪ ಅಮ್ಮ ಅಂತ ಇದ್ದಾರೆ, ಅಪ್ಪ ಅಮ್ಮನೇ ಯಾರನ್ನಾದ್ರೂ ಒಳ್ಳೆ ಹುಡುಗನ ನೋಡೇ ನೋಡ್ತಾರೆ. ನಾನು ಅವ್ರನ್ನೇ ಮದುವೆ ಆಗ್ತೀನಿ. ಸರಿ ಕಣೆ, ನಿನ್ನ ಮನ್ಸಿಗೆ ಇಷ್ಟ ಇಲ್ಲ ಅಂದ್ರೆ ನೀನು ಅದು ಯಾವುದನ್ನು ಮಾಡಬೇಡ. ಸರಿ ಹಾಗಾದ್ರೆ ಟೈಮ್ ಆಗ್ತಿದೆ, ಆಫೀಸಿಗೆ ಲೇಟ್ ಆಗುತ್ತೆ, ಬಾ ಹೋಗೋಣ.
ಸಂಜನನಿಗೆ ಯಾರ ಜೊತೆ ಫ್ಲರ್ಟ್ ಮಾಡೋದಾಗ್ಲಿ, ಟೈಮ್ ಪಾಸ್ ಮಾಡೋದಾಗ್ಲಿ ಇದು ಯಾವ ಮನಸ್ಥಿತಿನೂ ಇರೋದಿಲ್ಲ. ಹಾಗಾಗಿ ಇಬ್ರು ರಿಜೆಕ್ಟ್ ಮಾಡಿ ತನ್ನ ಪಾಡಿಗೆ ತಾನಿರ್ತಾಳೆ. ಬಟ್ ಎಷ್ಟೇ ಇವಳು ರಿಜೆಕ್ಟ್ ಮಾಡಿದ್ರು ಅವ್ರು ಮಾತ್ರ ತಮ್ಮ ಪ್ರಪೋಸಲ್ನ ಅವಳ ಎದುರಿಗೆ ತರ್ತಾನೆ ಇರ್ತಾರೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಯಾಕವಿ ಫೋನ್ ಮಾಡಿದ್ಯಲ್ಲ, ಅರ್ಜೆಂಟಾಗಿ ಬಾ ಮಾತಾಡ್ಬೇಕು ಅಂದ್ಯಲ್ಲ, ಏನ್ ವಿಷಯ?
ಅದು ಸಂಜನಾ, ಏನು ಗೊತ್ತಾ, ಇಷ್ಟು ದಿನ ಕೇಳ್ತಿದ್ಯಲ್ಲ ಮದುವೆ ಆಗೋಣ ಮದುವೆ ಆಗೋಣ ಅಂತ, ಇವಾಗ ನಾನು ಕೇಳ್ತಾ ಇದ್ದೀನಿ, ನಾವಿಬ್ರು ಮದುವೆ ಆಗೋಣವಾ?
ಅದೇ ಕತೆ ಶುರುನಲ್ಲೇ ನನ್ನ ಮಗಳು ಯಾಕೆ ಮುನಿಸ್ಕೊಂಡಿದ್ದಾಳೆ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ರಿ ಅಲ್ವಾ? ಇದೇ ಕಾರಣಕ್ಕೆ ಮೂರ್ ಜನನು ಇವಳನ್ನೇ ಪ್ರೀತಿ ಮಾಡ್ತಿದ್ದಾರೆ. ಇವಳಾದ್ರೂ ಯಾರಂತಾನೆ ಒಪ್ಕೋಬೇಕು? ಹೇಗೂ ಇಷ್ಟೊತ್ವರೆಗೂ ಸ್ಟೋರಿ ನೋಡಿದಿರ ಏನಾಗಿದೆ ಅಂತ ನೀವೇ ಹೇಳಿ. ನನ್ನ ಮಗಳು ಯಾರನ್ನ ಆಯ್ಕೆ ಮಾಡಿದ್ರೆ ಅವಳ ಲೈಫ್ ಚೆನ್ನಾಗಿರತ್ತೆ ಅಂತ. ಸರಿ, ಹಾಗಾದ್ರೆ ನನ್ನ ಮಗಳು ಯಾರನ್ನ ಆಯ್ಕೆ ಮಾಡ್ತಾಳೆ ಮೂರ್ ಜನದಲ್ಲಿ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.